ನಮಸ್ತೆ friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಆಲೂಗಡ್ಡೆಯಿಂದ ಒಂದು ರುಚಿಯಾದ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇದನ್ನು ನೀವು ಬೆಳಗಿನ ತಿಂಡಿಗೆ ಮಾಡ್ಬೋದು, ಆಮೇಲೆ ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ಕೊಟ್ಟು ಕಳಿಸ್ಬೋದು. ಸಾಮಾನ್ಯವಾಗಿ ಆಲೂಗಡ್ಡೆ ಅಂತಂದರೆ ಎಲ್ಲರೂ ಇಷ್ಟಪಡ್ತಾರೆ. ಅದರಲ್ಲೂ ಮಕ್ಕಳಿಗೆ ಆಲೂಗಡ್ಡೆ ಹೇಳಿದರೆ ಪಂಚಪ್ರಾಣ. ಹಾಗಾಗಿ ಈ ವಿಡಿಯೋನ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿಗೆ ರೆಸಿಪಿನ ಶುರು ಮಾಡೋಣ. ನಾನಿಲ್ಲಿ ಒಂದು ಎಂಟು ಆಲೂಗಡ್ಡೆಯನ್ನು ಐದು ವಿಷಲ್ ಮಾಡ್ಕೊಂಡು ಬೇಯಿಸಿಟ್ಕೊಂಡಿದ್ದೇನೆ. ಕುಕ್ಕರ್ನ ಪ್ರೆಷರೆಲ್ಲ ಹೋದ ನಂತರ ಆಲೂಗಡ್ಡೆನ ಒಂದು ಸ್ಟ್ರೈನರ್ಗೆ ಹಾಕಿ ಅದರಲ್ಲಿರುವ ನೀರನ್ನೆಲ್ಲ ಬಸ್ದಿಟ್ಕೊಳ್ಬೇಕು. ನಂತರ ಒಂದು ಅಗಲವಾದ ಪಾತ್ರೆಗೆ ಸಾಧಾರಣ ನಾನಿಲ್ಲಿ ಒಂದು ಎರಡು ದೊಡ್ಡ ಕಪ್ಪಾಗುವಷ್ಟು ಗೋಧಿ ಹಿಟ್ಟನ್ನು ಹಾಕೊಂಡಿದ್ದೇನೆ. ಇದು ನಾನು ಮನೆಯಲ್ಲೇ ಮಾಡಿರುವ ಗೋಧಿ ಹಿಟ್ಟು. ಗೋಧಿ ಹಿಟ್ಟನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದಕ್ಕೆ ಮೆಂತ್ಯ ಮತ್ತು ಉಪ್ಪನ್ನು ಸೇರಿಸಿ ಮಾಡಿರುವ ಗೋಧಿ ಹಿಟ್ಟಿದು. ನಾನಿಲ್ಲಿ ಗೋಧಿ ಹಿಟ್ಟನ್ನು ಮಿಲ್ ಮಾಡಿಸುವಾಗಲೇ ಉಪ್ಪನ್ನು ಹಾಕೊಂಡಿರೋದ್ರಿಂದ ಈಗ ಹಿಟ್ಟನ್ನು ಕಲಸ್ಕೊಳ್ಳುವ ಟೈಮಲ್ಲಿ ಉಪ್ಪನ್ನು ಹಾಕೊಳ್ತಾ ಇಲ್ಲ. ಈ ರೀತಿ ನಾವು ಮಿಲ್ ಮಾಡಿಸ್ಕೊಳ್ಳೋ ಟೈಮಲ್ಲೇ ಉಪ್ಪನ್ನು ಹಾಕಿಡೋದ್ರಿಂದ ಗೋಧಿ ಹಿಟ್ಟಲ್ಲಿ ಹುಳಗಳಾಗೋದಿಲ್ಲ. ನೀವೊಂದು ವೇಳೆ ಪ್ಯಾಕೆಟ್ ಗೋಧಿ ಹಿಟ್ಟನ್ನು ತಗೊಂಡು ಬರ್ತೀರಿ ಅಂತಾದರೆ ಅದನ್ನು ಡಬ್ಬದಲ್ಲಿ ಹಾಕಿಟ್ಟ ನಂತರ ಅದಕ್ಕೆ ಸ್ವಲ್ಪ ಪುಡಿ ಉಪ್ಪನ್ನು ಮಿಕ್ಸ್ ಮಾಡಿರೋದ್ರಿಂದ ನೀವು ಎಷ್ಟೇ ಸಮಯ ಇಟ್ಟರೋದ್ರಲ್ಲಿ ಸ್ವಲ್ಪನೂ ಹುಳ ಆಗೋದಿಲ್ಲ. ಇದು ಬರೀ ಗೋಧಿ ಹಿಟ್ಟಿಗೆ ಮಾತ್ರ ಅಂತೇಳಿ ಅಲ್ಲ, ಈ ಬೇಳೆಕಾಳುಗಳು ಆಮೇಲೆ ಯಾವುದೇ ಹಿಟ್ಟುಗಳಿಗೆ ನೀವು ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿ ಇಡೋದ್ರಿಂದ ಎಷ್ಟೇ ಸಮಯ ಆದರೂ ಅದರಲ್ಲಿ ಹುಳ ಆಗೋದಿಲ್ಲ. ಈ ಟಿಪ್ಸನ್ನು ನೀವು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಹಿಟ್ಟಿಗೆ ನೀರನ್ನು ಹಾಕ್ಕೊಂಡು ಕಲಸ್ಕೊಂಡ ನಂತರ ಸಾಧಾರಣ ಒಂದು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ನಾದಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಈ ಹಿಟ್ಟು ಚಪಾತಿ ಹಿಟ್ಟಿನ ಹದದಲ್ಲಿ ಇರಬೇಕು. ಅಂದರೆ ಸ್ವಲ್ಪ ಸಾಫ್ಟಾಗಿಯೇ ನಾದ್ಕೊಂಡು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆಗಳ ಕಾಲ ಈ ಹಿಟ್ಟನ್ನು ನೆನೆಲಿಕ್ಕೆ ಬಿಡಬೇಕು. ಈ ಹಿಟ್ಟು ನೆನೆಯುವಷ್ಟು ಹೊತ್ತಿಗೆ ನಾವು ಬೇಯಿಸಿಟ್ಟಿರುವ ಆಲೂಗಡ್ಡೆ ಇದೆಯಲ್ವಾ, ಅದರಿಂದ ಒಂದು ಸ್ಟಫಿಂಗನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನಿಮಗೆ ಗೊತ್ತಾಗಿರ್ಬೋದು ನಾನಿವತ್ತು ಯಾವ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ ಅಂತೇಳಿ. ಹೌದು, ಇವತ್ತು ನಾನು ಮಾಡ್ತಾ ಇರೋದು Aloo Parota. ಇವತ್ತು ನಾನು ಪರ್ಫೆಕ್ಟಾಗಿ ಆಲೂ ಪರೋಟವನ್ನು ಹೇಗೆ ಮಾಡೋದು ಅಂತೇಳಿ ಹೇಳಿಕೊಡ್ತಾ ಇದ್ದೇನೆ. ಕೆಲವರಿಗೆ ಈ ಆಲೂ ಪರೋಟ ಮಾಡಬೇಕಾದ್ರೆ ಸ್ಟಫಿಂಗನ್ನು ಇಟ್ಟು ಆಲೂ ಪರೋಟವನ್ನು ಲಟ್ಟಿಸ್ಕೊಳ್ಳುವ ಟೈಮಲ್ಲಿ ಸ್ಟಫಿಂಗ್ ಎಲ್ಲ ಹೊರಗೆ ಬಂದು ಆಲೂ ಪರೋಟದ ಶೇಪೇ ಹಾಳಾಗಿ ಬಿಡ್ತದೆ. ಆಮೇಲೆ ಅದನ್ನು ಬೇಯಿಸ್ಕೊಳ್ಳಿಕ್ಕೂ ಆಗೋದಿಲ್ಲ, ಅಷ್ಟು ಕೆಟ್ಟದಾಗಿ ಆಗಿಬಿಡ್ತದೆ. ನನಗೆ ಕೂಡ ಈ ಆಲೂ ಪರೋಟ ಮಾಡೋದು ತುಂಬ ಕಷ್ಟ ಆಗ್ತಾ ಇತ್ತು. ಆದರೆ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತೇಳಿ ಕಲ್ತ್ಕೊಂಡ ನಂತರ ತುಂಬ ಸುಲಭ ಆಗಿದೆ ಈಗ ಈ ಆಲೂ ಪರೋಟವನ್ನು ಮಾಡೋದು. ಹಾಗೆ ಅದನ್ನೇ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಆಲೂ ಪರೋಟವನ್ನು ಮಾಡಲಿಕ್ಕೆ ಸ್ಟಫಿಂಗನ್ನು ಪರ್ಫೆಕ್ಟಾಗಿ ಮಾಡೋದು ತುಂಬ ಇಂಪಾರ್ಟೆಂಟ್. ಕೆಲವೊಮ್ಮೆ ಕುಕ್ಕರಲ್ಲಿ ನಾವು ಆಲೂಗಡ್ಡೆಯನ್ನು ಬೇಯಿಸುವಾಗ ತುಂಬ ನೀರು ಹಾಕಿ ಬೇಯಿಸ್ಕೊಳ್ಳುವ ಟೈಮಲ್ಲಿ ಆಲೂಗಡ್ಡೆ ತುಂಬ ಸಾಫ್ಟಾಗಿ ಬಿಡ್ತದೆ. ಆವಾಗ ನಮಗೆ ಸ್ಟಫಿಂಗನ್ನು ಕರೆಕ್ಟಾಗಿ ಉಂಡೆ ಹದದಲ್ಲಿ ಮಾಡಲಿಕ್ಕೆ ಬರುವುದಿಲ್ಲ. ಆ ರೀತಿ ಆಲೂಗಡ್ಡೆ ಸಾಫ್ಟ್ ಆಗಬಾರ್ದು ಅಂತಂದರೆ ನೀವು ಆಲೂಗಡ್ಡೆಯನ್ನು ಕುಕ್ಕರಲ್ಲಿ ಬೇಯಿಸ್ಕೊಳ್ಳುವ ಬದಲು ಇಡ್ಲಿ ಪಾತ್ರೆಯಲ್ಲಿಟ್ಟು ಹಬೆಯಲ್ಲಿ ಬೇಯಿಸ್ಕೊಳ್ಬೋದು. ಆಲೂಗಡ್ಡೆಯನ್ನು ಇಡ್ಲಿ ಪಾತ್ರೆಯಲ್ಲಿ ಹಬೆಯಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಆಲೂಗಡ್ಡೆ ನೀರನ್ನು ಹೀರ್ಕೊಂಡು ಸಾಫ್ಟ್ ಆಗೋದಿಲ್ಲ. ಆಗ ನಮಗೆ ಸ್ಟಫಿಂಗನ್ನು ಪರ್ಫೆಕ್ಟಾಗಿ ಮಾಡ್ಲಿಕ್ಕೆ ಬರ್ತದೆ. ಆಲೂ ಪರೋಟ ಮಾಡಬೇಕಾದ್ರೆ ಈ ಟಿಪ್ಸನ್ನು ಖಂಡಿತ ಯೂಸ್ ಮಾಡಿ. ಆದರೆ ನಾನಿವತ್ತು ಆಲೂಗಡ್ಡೆಯನ್ನು ಕುಕ್ಕರಲ್ಲೇ ಬೇಯಿಸ್ಕೊಂಡಿದ್ದೇನೆ. ಈ ಆಲೂಗಡ್ಡೆ ನೀರನ್ನು ಹೀರ್ಕೊಂಡು ಕುಕ್ಕರಲ್ಲಿ ಬೇಯಿಸಿದ್ರು ಕೂಡ ನೀರನ್ನು ಹೀರ್ಕೊಂಡು ಸಾಫ್ಟ್ ಏನಾಗಲಿಲ್ಲ, ಪರ್ಫೆಕ್ಟಾಗಿಯೇ ಬಂದಿದೆ. ಹಾಗಾಗಿ ನಾನಿಲ್ಲಿ ಇದರ ಸಿಪ್ಪೆನೆಲ್ಲ ತೆಗೆದು ಕೈಯಲ್ಲೆಲ್ಲ ಒಮ್ಮೆ ಪುಡಿ ಮಾಡಿಕೊಂಡು ನಂತರ ಒಂದು ಮ್ಯಾಶರಿಂದ ಚೆನ್ನಾಗಿ ಇದನ್ನು ನಾದ್ಕೊಳ್ತಾ ಇದ್ದೇನೆ, ಅಂದರೆ ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಇದರಲ್ಲಿ ಆಲೂಗಡ್ಡೆಯ ಗಂಟು ಗಂಟುಗಳು ಸಿಗಬಾರ್ದು, ಆಲೂಗಡ್ಡೆ ತುಂಡುಗಳು ಸಿಗಬಾರ್ದು. ಈಗ ಈ ಮ್ಯಾಶ್ ಮಾಡಿರುವ ಆಲೂಗಡ್ಡೆಗೆ ಡ್ರೈ ಮಸಾಲೆಗಳನ್ನು ಹಾಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಶಿನ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಪಾವ್ ಭಾಜಿ ಮಸಾಲ, ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಇದು ಕಸೂರಿ ಮೇಥಿ ಪೌಡರ್ ಅರ್ಧ ಸ್ಪೂನ್ ಆಗುವಷ್ಟು ಹಾಕೊಂಡಿದ್ದೇನೆ. ಹಾಗೆಯೇ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಇಂಗಿನ ಪುಡಿಯನ್ನು ಹಾಕೊಂಡಿದ್ದೇನೆ. ಈಗ ಇದೆಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಮಗೆ ಆಲೂಗಡ್ಡೆ ತುಂಡುಗಳು ಕೈಗೆ ಸಿಗಬಾರ್ದು. ಸ್ಟಫಿಂಗಲ್ಲಿ ಆಲೂಗಡ್ಡೆ ತುಂಡುಗಳಿದ್ದರೆ ನಮಗೆ ಪರೋಟವನ್ನು ಲಟ್ಟಿಸ್ಕೊಳ್ಳುವಾಗ ಕಷ್ಟ ಆಗ್ತದೆ. ಹಾಗಾಗಿ ಆಲೂಗಡ್ಡೆ ತುಂಡುಗಳು ಸಿಕ್ಕಿದ್ರೆ ಅದನ್ನು ಕೈಯಲ್ಲೇ ಮ್ಯಾಶ್ ಮಾಡಿಕೊಂಡು ಸ್ಟಫಿಂಗನ್ನು ಉಂಡೆ ಕಟ್ಟುವ ಹದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಕೆಲವರು ಈ ಸ್ಟಫಿಂಗಿಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕ್ತಾರೆ. ಆದರೆ ಈರುಳ್ಳಿ ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕೋದ್ರಿಂದ ಸ್ಟಫಿಂಗ್ ನೀರು ಬಿಟ್ಕೊಳ್ತದೆ. ಆ ರೀತಿ ನೀರು ಬಿಟ್ಕೊಂಡ್ರೆ ನಮಗೆ ಆಲೂ ಪರೋಟವನ್ನು ಲಟ್ಟಿಸ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಈರುಳ್ಳಿಯನ್ನು ಹಾಕೊಳ್ಳದೇ ಇರೋದೇ ಒಳ್ಳೆಯದು. ಆಮೇಲೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪಿನ ಬದಲಿಗೆ ಕಸೂರಿ ಮೇಥಿ ಪುಡಿಯನ್ನು ಹಾಕೊಂಡಿದ್ದೇನೆ ಈ ಸ್ಟಫಿಂಗಿಗೆ. ಈ ನಾವು ಅಂಗಡಿಯಿಂದ ಕಸೂರಿ ಮೇಥಿಯನ್ನು ತೊಗೊಂಡು ಬರ್ತೇವಲ್ವ, ಅದನ್ನೇ ಸ್ವಲ್ಪ ಬಾಣಲೆಯಲ್ಲಿ ರೋಸ್ಟ್ ಮಾಡಿಕೊಂಡು ಅಥವಾ ಬಿಸಿಲಿನಲ್ಲಿ ಒಣಗಿಸ್ಕೊಂಡು ಮಿಕ್ಸಿಯಲ್ಲಿ ಪೌಡರ್ ಮಾಡಿಕೊಂಡ್ರೆ ಆಯಿತು. ಇದನ್ನು ನಾವು ಎಲ್ಲದಕ್ಕೂ ಬಳಸ್ಕೊಳ್ಬೋದು. ಅಂದರೆ ಈ ಪರೋಟಗಳಿಗೆ, ಆಮೇಲೆ ಗ್ರೇವಿಗಳಿಗೆ ಕೂಡ ಬಳಸ್ಕೊಳ್ಬೋದು ಈ ಕಸೂರಿ ಮೇಥಿ ಪುಡಿಯನ್ನು. ನಾನೀಗ ಇಲ್ಲಿ ಆಲೂ ಪರೋಟಕ್ಕೆ ಸ್ಟಫಿಂಗನ್ನೆಲ್ಲ ಉಂಡೆಯನ್ನಾಗಿ ಮಾಡಿ ರೆಡಿ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಈ ಕಡೆ ಗೋಧಿ ಹಿಟ್ಟಿತ್ತಲ್ವ, ಅದನ್ನು ಕೂಡ ಉಂಡೆಯನ್ನಾಗಿ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೇನೆ. ಈಗ ಮೇನ್ ಕೆಲಸ ಇರೋದು ಇಲ್ಲಿ. ನನಗೆ ಇಲ್ಲಿ ಒಂದು ಉಂಡೆಯನ್ನು ತಗೊಂಡು ಅದನ್ನು ಹಿಟ್ಟಿನಲ್ಲಿ ಚೆನ್ನಾಗಿ ಹೊರಳಾಡಿಸಿ ಒಂದು ಚಿಕ್ಕ ಚಪಾತಿ ಥರ ಮಾಡ್ಕೊಂಡಿದ್ದೇನೆ. ಈಗ ಇದರೊಳಗಡೆ ಆಲೂಗಡ್ಡೆ ಸ್ಟಫಿಂಗನ್ನು ಇಟ್ಟು ಈ ಆಲೂಗಡ್ಡೆ ಸ್ಟಫಿಂಗ್ ಎಲ್ಲಿ ಕೂಡ ಹೊರಗಡೆ ಕಾಣದಿರುವ ರೀತಿ ಹಿಟ್ಟಿನಿಂದ ಚೆನ್ನಾಗಿ ಕವರ್ ಮಾಡ್ಕೊಳ್ಬೇಕು. ನಂತರ ಇದನ್ನು ಇನ್ನೊಮ್ಮೆ ಒಣ ಹಿಟ್ಟಿನಲ್ಲಿ ಮುಳುಗಿಸಿ ನಿಧಾನಕ್ಕೆ ಲಟ್ಟಿಸ್ಕೊಳ್ಬೇಕು. ತುಂಬ ಗಟ್ಟಿಯಾಗಿ ಒತ್ತಿಕೊಂಡು ಲಟ್ಟಿಸ್ಕೊಳ್ಬಾರ್ದು. ಜಾಸ್ತಿ ಒತ್ತಿ ಲಟ್ಟಿಸಿದರೆ ಸ್ಟಫಿಂಗ್ ಎಲ್ಲ ಹೊರಗೆ ಬಂದುಬಿಡ್ತದೆ. ಹಾಗಾಗಿ ನಿಧಾನಕ್ಕೆ ಸಾಫ್ಟಾಗಿ ಲಟ್ಟಿಸ್ಕೊಳ್ಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ಟಫಿಂಗ್ ಒಂಚೂರು ಕೂಡ ಹೊರಗೆ ಬರ್ತಾ ಇಲ್ಲ, ಕರೆಕ್ಟಾಗಿ ಲಟ್ಟಿಸ್ಕೊಳ್ಳಿಕ್ಕೆ ಬರ್ತಾ ಇದೆ. ಇದನ್ನು ಇನ್ನೂ ಕೂಡ ತೆಳುವಾಗಿ ಲಟ್ಟಿಸ್ಕೊಳ್ಬೋದು. ಆದರೆ ಪರೋಟ ಅಂತಂದರೆ ಸ್ವಲ್ಪ ದಪ್ಪವಾಗಿಯೇ ಇರ್ತದಲ್ವ, ಹಾಗಾಗಿ ಪರೋಟ ಒಂದು ಸ್ವಲ್ಪ ದಪ್ಪವಾಗಿಯೇ ಲಟ್ಟಿಸ್ಕೊಂಡು ಕಾಯಿಸ್ಕೊಳ್ಳಿ. ನಾನಿಲ್ಲಿ ತವಾ ಬಿಸಿಯಾದ ನಂತರ ಅದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನಂತರ ಈ ಆಲೂ ಪರೋಟವನ್ನು ಹಾಕೊಂಡಿದ್ದೇನೆ. ಇದು ಒಂದು ಕಡೆ ಸ್ವಲ್ಪ ಬೆಂದ ನಂತರ ತಿರುಗಿಸಿ ಹಾಕಿ ಅದರ ಮೇಲೆ ತುಪ್ಪ, ಬೆಣ್ಣೆ ಅಥವಾ ಎಣ್ಣೆಯನ್ನು ಕೂಡ ಹಾಕೊಳ್ಬೋದು ನೀವು. ನೀವು ಕರೆಕ್ಟಾಗಿ ಪರೋಟವನ್ನು ಲಟ್ಟಿಸ್ಕೊಂಡಿದ್ರೆ ಈ ರೀತಿ ಚೆನ್ನಾಗಿ ಒಪ್ಕೊಂಡು ಬರ್ತದೆ ಪರೋಟ. ಇದೇ ರೀತಿ ಎಲ್ಲ ಹಿಟ್ಟನ್ನು ಕೂಡ ಲಟ್ಟಿಸ್ಕೊಂಡು ಪರೋಟವನ್ನು ಎರಡು ಕಡೆ ಕಾಯಿಸ್ಕೊಂಡ್ರೆ ರುಚಿ ರುಚಿಯಾದ ಬಿಸಿ ಬಿಸಿಯಾದ ಆಲೂ ಪರೋಟ ರೆಡಿ ಆಗ್ತದೆ. ಇದನ್ನು ನೀವು ಬೆಣ್ಣೆ ಜೊತೆ ಸರ್ವ್ ಮಾಡ್ಬೋದು, ಇಲ್ಲಾಂತಂದರೆ ಮೊಸರಿಗೆ ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕಿ ಸರ್ವ್ ಮಾಡ್ಬೋದು, ಅಥವಾ ಸಾಸ್ ಜೊತೆ, ಇಲ್ಲಾಂತಂದರೆ ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡ್ಬೋದು. ಸೊ ಇವತ್ತು ನಾನು ಹೇಳಿರುವ ಟಿಪ್ಸನ್ನೆಲ್ಲ ಯೂಸ್ ಮಾಡಿಕೊಂಡು ಪರ್ಫೆಕ್ಟಾಗಿರುವ ಆಲೂ ಪರೋಟವನ್ನು ಟ್ರೈ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.